ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, ಇಂದು ನಾನು ಹೊಸ ಒಂದು ಟಾಪಿಕನ್ನು ನಿಮ್ಮ ಮುಂದೆ ಇಡಲು ಬಯಸ್ತಾ ಇದ್ದೇನೆ. ನಾವು ಒಂದು ಪ್ರಿಪೇರ್ ಮಾಡಿದಂಥ ಒಂದು ಬಿಸ್ಕೆಟ್, ಅದಕ್ಕೆ ಒಳ್ಳೆಯ ಒಂದು ರೇಟು ಸಿಕ್ಕಿದರೆ ನಮಗಿರುವಂತಹ ಸಂತೋಷ, ನಮಗಿರುವಂತಹ ಖುಷಿ ಅದಕ್ಕೆ ಪಾರವೇ ಇರುವುದಿಲ್ಲ. ಅಷ್ಟೊಂದು ಖುಷಿ ನಮಗೆ ಸಿಗ್ತಾ ಇರ್ತದೆ. ಇದೇ ರೀತಿ ನಾವು ಯಾವುದೇ ಒಂದು ಕೃಷಿಯನ್ನು ಬೆಳೆಸಿದರೆ ಅಥವಾ ಇನ್ನಿತರ ಯಾವುದೇ ಒಂದು ಕಾರ್ಯವನ್ನು ಮಾಡಿದರೆ ಅದ ಅದಕ್ಕೆ ನಮಗೆ ಲಭಿಸುವಂತಹ ಬೆಲೆ ದುಪ್ಪಟ್ಟಾದರೆ ಅದಕ್ಕೆ ನಮಗೆ ಸಿಗುವಂತಹ ಸಂತೋಷ, ಆಹ್ಲಾದ ಅದು ನಮಗೆ ಹೇಳಲು ಸಾಧ್ಯವಿಲ್ಲದಂಥ ಒಂದು ವಿಷಯವಾಗಿದೆ, ವರ್ಣನಾತೀತವಾಗಿದೆ. ಮಾತಲ್ಲಿ ಅದನ್ನು ಹೇಳಿ ನಮಗೆ ಮುಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಮಾಡಿದಂಥ ಯಾವುದೇ ಒಂದು ಕೆಲಸವಾಗಲಿ ಅದಕ್ಕೆ ದುಪ್ಪಟ್ಟು ಬೆಲೆ ಸಿಗಬೇಕು ಎಂದು ನಾವೆಲ್ಲರೂ ಆಶಿಸುವರಾಗಿದ್ದೇವೆ. ಇಲ್ಲಿ ನಾವೊಂದು ಚಿಂತಿಸಬೇಕಾದ ವಿಷಯವೇನೆಂದರೆ, ನಮ್ಮ ಜೀವನದಲ್ಲಿ ನಾವೊಂದು ತೆಂಗಿನಕಾಯಿಯನ್ನು, ತೆಂಗಿನ ಗಿಡವನ್ನು ನೆಟ್ಟು ಅದನ್ನು ಬೆಳೆಸಿ ಅದರಿಂದ ನಮಗೆ ತೆಂಗಿನಕಾಯಿ ಬಿದ್ದು ಆ ತೆಂಗಿನಕಾಯಿಯನ್ನು ನಾವು ಅಂಗಡಿಯಲ್ಲಿ ಅಥವಾ ಮಾರ್ಕೆಟಲ್ಲಿ ಕೊಂಡೋಗಿ ಕೊಡುವಾಗ ಅದಕ್ಕೆ ನಮಗೆ ದುಪ್ಪಟ್ಟು ಬೆಲೆ ಸಿಕ್ಕಿದರೆ ಅದಕ್ಕೆ ನಮಗೆ ಸಿಗುವ ಖುಷಿ ಎಷ್ಟಿರಬಹುದು. ಇದೇ ರೀತಿ ಕಾಳು ಮೆಣಸು, ಅದೇ ರೀತಿ ಅಡಿಕೆ, ಅದೇ ರೀತಿ ಇನ್ನು ಏನೇ ನಾವು ಬೆಳೆಸಿದಂತಹ ಕೃಷಿಯಾಗಲಿ, ಇನ್ನಿತರ ಯಾವುದೇ ಒಂದು ವಿಷಯವಾಗಲಿ ಅಥವಾ ನಾವು ಮಾಡುವಂತಹ ಕೆಲಸವಾಗಲಿ, ಅದಕ್ಕೆ ದುಪ್ಪಟ್ಟು ಬೆಲೆ ಸಿಗುವಾಗ, ಅದಕ್ಕೆ ಪ್ರತಿಫಲ ಸಿಗುವಾಗ ನಮಗಿರುವ ಸಂತೋಷ ಎಷ್ಟು ಹೇಳಿ ನೋಡೋಣ. ಇದೇ ರೀತಿ ಅದಕ್ಕೆ ಬೇಕಾಗಿ ಒಬ್ಬೊಬ್ಬ ಮನುಷ್ಯ ನಾವು ಸ್ವಂತ ಊರಿನಿಂದ ಅವನಿಗೆ ಒಂದು ದಿನ ಬೆಳಿಗ್ಗೆಯಿಂದ ಸಂಜೆವರೆಗೆ ದುಡಿದು ಒಂದು ಇನ್ನೂರು ಮುನ್ನೂರು ರೂಪಾಯಿ ಸಿಗುವುದಾದರೆ ಅಥವಾ ಒಂದು ಐನೂರು ರೂಪಾಯಿ ಸಿಗುವುದಾದರೆ ಅದಕ್ಕೆ ಅವನಿಗೆ ಅದು ಅವನಿಗೆ ಸಾಧ್ಯ ಸಾಧ್ಯವ ಅದಕ್ಕೆ ಸಿಕ್ಕಿದ ಅಂತಹ ಪ ಪ್ರತಿಫಲದಿಂದ ಅವನಿಗೆ ಸಂತೋಷವಾಗುವುದಿಲ್ಲ. ಅವನು ಇನ್ನೂ ಜಾಸ್ತಿ ಬೇಕು ಎಂಬ ರೀತಿಯಲ್ಲಿ ಇಲ್ಲಿಂದ ಫಾರಿನ್ಗೂ ಅದೇ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಹೆಚ್ಚೆಚ್ಚು ಸಂಪಾದನೆ ಮಾಡಲಿಕ್ಕೆ ಅವನು ನೋಡುತ್ತಾನೆ. ಇಲ್ಲಿಂದ ಫಾರಿನ್ಗೆ ಹೋಗಿ ಅಲ್ಲಿ ಒಂದು ಸಾವಿರ ರೂಪಾಯಿ ಸಿಗುವಾಗ, ಸಾವಿರ ದಿರಂ ಸಿಗುವಾಗ, ನಮ್ಮ ಭಾರತ ದೇಶಕ್ಕೆ ಅದು ಕಳಿಸಿಕೊಡುವಾಗ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರವಾಗಿ ಅದು ಮಾರ್ಪಾಡಾಗುತ್ತದೆ. ಅವರಿಗೆ ಆ ಸಮಯದಲ್ಲಿ ಅವನಿಗೆ ಸಿಗುವ ಸಂತೋಷವೆಷ್ಟು. ಇದೇ ರೀತಿ ನೋಡಿ, ನಮಗೆ ಒಂದು ಒಂದೊಂದು ನಾವು ಪರಿಶುದ್ಧ ದೀನಿನ ಕಾ ದೀನಿನ ದೀನಿನ ವಕ್ತಾರಗಳಾದ ನಮಗೂ ನಮ್ಮ ಜೀವನದಲ್ಲಿ ನಾವು ಮಾಡಿದಂತಹ ಸತ್ಕರ್ಮಗಳಿಗೆ ಇದಕ್ಕಿಂತ ದುಪ್ಪಟ್ಟು ಬೆಲೆ ಸಿಗುವಾಗ ಅದಕ್ಕಿರುವ ಸಂತೋಷವೆಷ್ಟು. ನಾವು ಒಂದು ನಮಾಜು ಮನೆಯಲ್ಲಿ ಮಾಡುವಾಗ, ಅದೊಂದು ನಮಾಜು ಜಮಾತಾಗಿ ಮಾಡುವಾಗ ಅದಕ್ಕೆ ಇಪ್ಪತ್ತೇಳರಷ್ಟು ಕೂಲಿ ಅಥವಾ ಪ್ರತಿಫಲ ಜಾಸ್ತಿ ಸಿಗುತ್ತದೆ.
ಈ ರೀತಿ ಯಾವುದೂ ಒಂದಕ್ಕೆ ದುಪ್ಪಟ್ಟು ನಮಗೆ ಕೂಲಿ ಸಿಗುವಾಗ ನಮಗೆ ಸಂತೋಷ ಇರದೇ ಇಲ್ಲವ ಇರಬಹುದು, ನಮಗೆ ಸಂತೋಷ ಇರದೇ ಇಲ್ಲ ಇರಬಹುದಾ? ಖಂಡಿತವಾಗಿಯೂ ಇಲ್ಲ. ಅದಕ್ಕಾಗಿ ನಾವು ಪವಿತ್ರವಾದ ಕುರ್ಆನ್ ನಾವು ಯಾವಾಗಲೂ ಪಠಿಸಲೇಬೇಕು. ಅದರಿಂದ ಒಂದೊಂದು ಅಕ್ಷರಕ್ಕೂ ಹತ್ತು ಹಸನತ್ ರಿಯಾದ ಹೆಚ್ಚಾಗಿ ಅವನಿಗೆ ಕೂಲಿ ಸಿಗುತ್ತದೆ ಎಂದು ಪರಿಶುದ್ಧ ಕುರ್ಆನ್ ಹೇಳುತ್ತದೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ನಾವು ಕುರ್ಆನ್ ಓದುವಾಗ ಕುರ್ಆನ್ನಲ್ಲಿ ಒಂದು ಸೂರ ಇದೆ. ಆ ಸೂರ ಓದುವುದರಿಂದ ನಮಗೆ ಸಿಗುವ ಫಲ ಪ್ರತಿಫಲವೆಷ್ಟು? ದಿನಾಲು ನಾವು ಆ ಸೂರತ್ತನ್ನು ಓದಿದರೆ ಇಪ್ಪತ್ತೆರಡು ಬಾರಿ ಪರಿಶುದ್ಧ ಕುರ್ಆನ್ ಕ ಪೂರ್ಣವಾಗಿ ಖತಮ್ ಪೂರ್ತೀಕರಿಸಿದಂತಹ ಕೂಲಿ ಅದರಲ್ಲಿ ಲಭಿಸುತ್ತದೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ಕಲಿಸಿಕೊಡುತ್ತಾರೆ. ಆ ಸೂರತ್ ಯಾವುದು? ಎಲ್ಲ ವಸ್ತುಗಳಿಗೂ ಹೃದಯವಿದೆ, ಹಾರ್ಟ್ ಇದೆ. ಅದೇ ರೀತಿ ಪವಿತ್ರ ಕುರ್ಆನಿಗೂ ಒಂದು ಹಾರ್ಟ್ ಇದೆ ಅಥವಾ ಒಂದು ಹೃದಯವಿದೆ. ಅದು ಪರಿಶುದ್ಧವಾದ ಸೂರತ್ ಯಾಸೀನ್ ಎಂದು ಮಹಾನುಭಾವರು ನಮಗೆ ಕಲಿಸಿಕೊಡುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ತಿಳಿಸಿಕೊಡುತ್ತಾರೆ. ಆ ಒಂದು ಪವಿತ್ರವಾದ ಕುರ್ಆನ್ನ ಸೂರತ್ ಯಾಸೀನನ್ನು ನಾವು ಒಂದು ಸಲ ಪಠಿಸುವುದಾದರೆ ಅದಕ್ಕೆ ನಮಗೆ ಪರಿಶುದ್ಧ ಕುರ್ಆನ್ನಲ್ಲಿ ಇಪ್ಪತ್ತೆರಡು ಬಾರಿ ಖತಮ್ ಓದಿ ಪೂರ್ತೀಕರಿಸಿದಂಥ ಕೂಲಿ ಲಭಿಸುತ್ತದೆ ಅಥವಾ ಪ್ರತಿಫಲ ಲಭಿಸುತ್ತದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಒಂದೊಂದು ದಿನ ಒಂದೊಂದು ಹತ್ ಫಾತ್ಯ ಫಾತ್ಯವು ಅದೇ ರೀತಿ ಬಾ ಬಾಕಿರುವ ಎಲ್ಲ ಸೂರತ್ತನ್ನು ಓದುವುದರ ಒಂದಿಗೆ ಪವಿತ್ರವಾದ ಯಾಸೀನನ್ನು ಕೂಡ ನಾವು ಓದುವಂಥವನ್ನು ನಮ್ಮ ಜೀವನದಲ್ಲಿ ರೂಢಿ ಮಾಡಿಕೊಳ್ಳಬೇಕು. ಅಲ್ಲಾಹು ಅದಕ್ಕೆ ನಮಗೆ ತೌಫೀಕಿ ನೀಡಲಿ ಎಂದು ಹೇಳುತ್ತಾ ನಾನು ಈ ಬಾ ವಿಷಯವನ್ನು ಇಲ್ಲಿಯ ಮುಗಿ ಮುಕ್ತಾಯಗೊಳಿಸುತ್ತೇನೆ. ಅಲ್ಲಾಹು ಸತ್ಕರ್ಮವನ್ನು ಜಾಸ್ತಿಗೊಳಿಸಲು ನಮಗೆಲ್ಲರಿಗೂ ತೌಫೀಕಿ ನೀಡಲಿ ಎಂದು ಹೇಳುತ್ತಾ ವಿರಾಮ ಹಾಕುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.